ಹಿಂದೂ ಕಾಯ್ದೆಯ ಅನ್ವಯ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಂತೆ, ಅಂದರೆ ಪಾರ್ಟಿಷನ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ತೀರ್ಪನ್ನು Supreme Court ನೀಡಿದೆ. ಈ ಒಂದು ತೀರ್ಪಿನಲ್ಲಿ Supreme Court Hindu Succession Act, Hindu Marriage ಆ್ಯಕ್ಟನ್ನು ಪ್ರಮುಖವಾಗಿ ಇಲ್ಲಿ ಪರಿಗಣಿಸಿದೆ. ಸೊ ಅದರಂತೆ ಎರಡನೇ ಮದುವೆ ಆದಂಥ ಸಂದರ್ಭದಲ್ಲಿ ಅವರಿಗೆ ಆಗುವ ಮಕ್ಕಳೇನಿರ್ತಾರೆ, ಅವರಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಯಾವ ರೀತಿ ಇರುತ್ತೆ, ಅವರಿಗೆ ಪಿತ್ರಾರ್ಜಿತ ಆಸ್ತಿಯ ಹಕ್ಕು ಎಷ್ಟು ಬರುತ್ತೆ, ಪಿತ್ರಾರ್ಜಿತ ಆಸ್ತಿಯ ಹಕ್ಕಲ್ಲಿ ಸಂಪೂರ್ಣವಾಗಿ ಅವರಿಗೆ ಕೇಳೋದಕ್ಕೆ ಹಕ್ಕಿಲ್ಲ ಅಂಥೇಳಿ Supreme Court ಮಹತ್ವದ ತೀರ್ಪನ್ನು ನೀಡಿದೆ. ಆದರೂ ಯಾವ ರೀತಿಯ ಆಸ್ತಿಯಲ್ಲಿ ಎರಡನೇ ಹೆಂಡತಿಯ ಮಕ್ಕಳು ಪಾಲನ್ನು ಪಡ್ಕೋಬೋದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಈ ಎಲ್ಲ ಅಂಶಗಳನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕಾನೂನಿನ ಅರಿವಿನ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. Supreme Court ಇತ್ತೀಚೆಗೆ ಒಂದು ಮಹತ್ವದ ತೀರ್ಪನ್ನು ನೀಡಿದ್ದು, ಇದು ಪಾರ್ಟಿಷನ್, ಪಿತ್ರಾರ್ಜಿತ ಸ್ವತ್ತಿಗೆ ಸಂಬಂಧಪಟ್ಟಂತೆ ವಿಭಾಗವನ್ನು ಏನು ಮಾಡ್ಕೊಳ್ಳಿಕ್ಕಾಗತ್ತೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮಹತ್ವದ ತೀರ್ಪು ಇದಾಗಿದೆ. ಇಲ್ಲಿಯವರೆಗೂ ನಾವು ಅಂದ್ಕೊಂಡಿದ್ದೇನು ಅಂದರೆ, ಯಾವುದೇ ಒಂದು ಮಕ್ಕಳು ಇರ್ತಾರ, ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಇರುತ್ತೆ. ಒಂದು ವೇಳೆ ಎರಡನೇ ಮದುವೆ ಆಗಿದ್ದರೆ ಎರಡನೇ ಹೆಂಡತಿಗೆ ಯಾವುದೇ ಹಕ್ಕಿರೋದಿಲ್ಲ, ಆದರೆ ಆ ಮಕ್ಕಳಿಗೆ ಇರುತ್ತೆ. ಇಲ್ಲಿ ಇವರು ಗಂಡ ಹೆಂಡತಿ ಇವರು ತಪ್ಪನ್ನು ಮಾಡಿ ಕಾನೂನು ಬಾಹಿರವಾಗಿ ವಿವಾಹ ಆಗಿದ್ದರೆ ಅವರಿಗೆ ಹುಟ್ಟಿದಂಥ ಮಕ್ಕಳು ಅವರು ಏನು ತಪ್ಪನ್ನು ಮಾಡಿದರು, ಅವರಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕನ್ನು ಕೊಡಬೇಕಾಗತ್ತೆ ಅನ್ನೋದು ಇಲ್ಲಿಯವರೆಗೂ ಇದ್ದಂಥ ಒಂದು ಕಾನ್ಸೆಪ್ಟ್ ಆಗಿತ್ತು. ಆದರೆ ಈಗ ಇತ್ತೀಚೆಗೆ ಒಂದು ಫುಲ್ ಬೆಂಚು, ಸುಪ್ರೀಂ ಕೋರ್ಟ್ನ ಫುಲ್ ಬೆಂಚು ನೀಡಿರುವಂಥ ಒಂದು ಮಹತ್ವದ ಈ ಒಂದು ತೀರ್ಪಿನಲ್ಲಿ ಹಿಂದೂ ಸಕ್ಸೆಷನ್ ಆ್ಯಕ್ಟನ್ನು ಪರಿಗಣಿಸಿದೆ, ಹಾಗೆ ಹಿಂದೂ ಮ್ಯಾರೇಜ್ ಆ್ಯಕ್ಟನ್ನು ಪರಿಗಣಿಸಿದೆ. ಹಿಂದೂ ಸಕ್ಸೆಷನ್ ಆ್ಯಕ್ಟ್ನ ಕ್ಲಾಸ್ 1 ಲೀಗಲ್ ಏರ್ಸ್ ಏನಿರ್ತಾರೆ ಅಂದರೆ ಕಾನೂನುಬದ್ಧವಾದಂಥ ಮದುವೆಯಾಗಿ ಕಾನೂನುಬದ್ಧ ವಾರಸುದಾರರು ಏನಿರ್ತಾರೆ ಅವರುಗಳನ್ನು ಕ್ಲಾಸ್ 1 ಲೀಗಲ್ ಏರ್ಸ್ ಅಂತ ಕರೆಯಲಾಗುತ್ತೆ. ಸೊ ಇವ್ರುಗಳು ಇಂದು ಪಿತ್ರಾರ್ಜಿತ ಆಸ್ತಿಯ ಹಕ್ಕು ಏನಿರ್ತದೆ ಅದರಲ್ಲಿ ಆಸ್ತಿಯನ್ನು ಪಡ್ಕೋಬೋದಾಗಿರುತ್ತೆ. ಅದೇ ಆ ರೀತಿ ಪಡ್ಕೋಬೇಕಾದ್ರೆ ಅವರ ಮದುವೆ, ಅವರ ತಂದೆ ತಾಯಿ ಆಗಿರುವಂಥ ಮದುವೆ ಏನಿದೆ ಅದು ಲೀಗಲಾಗಿ ಆಗಿರಬೇಕಾಗಿರುತ್ತೆ. ಲೀಗಲಾಗಿ ಅಂತಂದರೆ ಕಾನೂನು ರೀತಿಯಲ್ಲಿ ಆಗಿರಬೇಕು. ಅಥವಾ ಎರಡನೇ ಮದುವೆ ಅಂದರೆ ಮೊದಲನೇ ಹೆಂಡತಿ ತೀರು ಹೋದ ನಂತರದಲ್ಲಿ ಅಥವಾ ಡೈವರ್ಸ್ ಆದ ರೀತಿ ನಂತರದಲ್ಲಿ ಮದುವೆ ಆಗಿದ್ದರೆ ಅದು ಕೂಡ ಲೀಗಲ್ ಆಗುತ್ತೆ. ಆದರೆ ಮೊದಲನೇ ಹೆಂಡತಿ ಇದ್ದಂಥ ಸಂದರ್ಭದಲ್ಲೇ ಅಥವಾ ಡೈವರ್ಸ್ ಆಗದೇ ಇದ್ದಂಥ ಸಂದರ್ಭದಲ್ಲಿ ಇನ್ನೊಂದು ಮದುವೆಯನ್ನು ಆಗಿದ್ದರೆ ಅದು ಕಾನೂನು ಬಾಹಿರ ಮದುವೆ ಅಂತ ಅನಿಸ್ಕೊಳ್ತದೆ. ಸೊ ಅಂಥ ಒಂದು ಮದುವೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ನ ಸೆಕ್ಷನ್ 16(1) ಸಬ್ ಕ್ಲಾಸ್ 2 ಸಬ್ ಕ್ಲಾಸ್ 3 ಇದರ ಅಡಿಯಲ್ಲಿ ನಲ್ ಆ್ಯಂಡ್ ವೈಡ್ ಆಗಿರುತ್ತೆ. ಸೊ ಈ ರೀತಿ ನಲ್ ಆ್ಯಂಡ್ ವೈಡ್ ಆಗುವಂಥ ಮ್ಯಾರೇಜ್ಗಳು ಏನಿರ್ತದೆ, ಇದು ಈ ಒಂದು ಮದುವೆಗಳಿಂದ ಹುಟ್ಟುವಂಥ ಮಕ್ಕಳು ಇಲ್ಲೆಜಿಟಿಮೇಟ್ ಮಕ್ಕಳಾಗಿರ್ತಾರೆ. ಹಾಗಾಗಿ ಅವರಿಗೆ ಮಕ್ಕಳಾಗಿರೋದ್ರಿಂದ ಈ ಹಿಂದೆ ಕಾನೂನು ಕಾನೂನುಬದ್ಧವಾಗಿ ಇರುವಂಥ ಮಕ್ಕಳೇನಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಹಕ್ಕುಗಳೇನಿರ್ತದೆ ಅದನ್ನು ಇವರು ಕಸ್ಕೊಳ್ಳಿಕ್ಕೆ ಬರೋದಿಲ್ಲ ಅಂತೇಳಿ ಈ ಒಂದು ತೀರ್ಪಿನಲ್ಲಿ ಹೇಳಲಾಗಿದೆ. ಸೊ ಹಾಗಾಗಿ ಪಿತ್ರಾರ್ಜಿತ ಸ್ವತ್ತೇನಿರ್ತದೆ ಅದರಲ್ಲಿ ಬರೋದಿಲ್ಲ. ಯಾಕಂದರೆ ಅವರು ಒಂದು ದಾಯಾದಿಗಳು, ಲೀಗಲ್ ಏರ್ಸು, ಅವರ ಅಣ್ಣ ತಮ್ಮಂದಿರು ಏನಿರ್ತಾರೆ ಅವರೆಲ್ಲರ ಹಿತಾಸಕ್ತಿಗಳು ಅಲ್ಲಿರ್ತದೆ. ಇಲ್ಲಿ ಕಾನೂನು ಬಾಹಿರವಾಗಿ ಆಗಿರುವಂಥ ಮದುವೆಯಿಂದ ಹುಟ್ಟಿದಂಥ ಇಲ್ಲಿಜಿಟಿಮೇಟ್ ಮಕ್ಕಳೇನಿರ್ತಾರೆ ಇವರು ಅವರ ಹಕ್ಕುಗಳನ್ನು ಕಸ್ಕೊಳ್ಳಿಕ್ಕೆ ಬರೋದಿಲ್ಲ ಅಂತೇಳಿ ಹಿಂದೂ ಮ್ಯಾರೇಜ್ ಆ್ಯಕ್ಟ್ನ ಸೆಕ್ಷನ್ 16 ಸಬ್ ಕ್ಲಾಸ್ 3ನಲ್ಲಿ ಇವರು 1 and 2ನಲ್ಲಿ ಹೇಳಲಾಗುತ್ತೆ. ಅದೇ ಅವರ ಒಂದು ಪ್ರಾಪರ್ಟಿಯ ರೈಟ್ಸನ್ನು ಸೆಕ್ಷನ್ ಸಬ್ ಕ್ಲಾಸ್ 3ನಲ್ಲಿ ಹೇಳಲಾಗುತ್ತೆ. ಸೊ ಹಾಗಾಗಿ ಕಾನೂನು ಬಾಹಿರವಾಗಿ ಮದುವೆ ಆಗಿರುವಂಥ, ಅಂದರೆ ಎರಡನೇ ಮದುವೆ ಆಗಿರುವಂಥ ನಮ್ಮ ಆಗಿದಂಥ ಸಂದರ್ಭದಲ್ಲಿ ಅವರಿಗೆ ಆಗುವಂಥ ಮಕ್ಕಳು ಏನಿದ್ದಾರೆ ಅವರಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವುದೇ ಹಕ್ಕು ಬರೋದಿಲ್ಲ ಅಂಥೇಳಿ ಸ್ಪಷ್ಟವಾಗಿ Supreme Court ತನ್ನ ಒಂದು ಮಹತ್ವದ ತೀರ್ಪನ್ನು Revana Siddappa versus Mallikarjuna and others ಈ ಒಂದು ಪ್ರಕರಣದಲ್ಲಿ ನೀಡಿದೆ. ಈ ಒಂದು ಪ್ರಕರಣದ ಪೂರ್ತಿ ಅಂಶವನ್ನು ನೋಡೋದಕ್ಕೆ Judgement ಬಾಕ್ಸಲ್ಲಿ ಕೊಟ್ಟಿರುವ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪೂರ್ತಿ ಜಡ್ಜ್ಮೆಂಟನ್ನು ನೋಡ್ಬೋದಾಗಿರುತ್ತೆ. ಹಾಗೆ ಒರಿಜಿನಲ್ ಕಾಪಿಯನ್ನು ಕೂಡ ಪ್ರಿಂಟೌಟನ್ನು ತಗೋಬೋದಾಗಿರುತ್ತೆ. ಇಲ್ಲಿ ಇನ್ನೂ ಒಂದು ಅಂಶ, ಹಾಗಾದರೆ ಎರಡನೇ ಮದುವೆಯಲ್ಲಿ ಜನಿಸಿದಂಥ ಮಕ್ಕಳೇನಿರ್ತಾರೆ ಅವು ಎರಡನೇ ಹೆಂಡತಿಯ ಮಕ್ಕಳು, ಅವರಿಗೆ ಯಾವುದೇ ಒಂದು ಆಸ್ತಿಯ ಹಕ್ಕು ಇಲ್ವಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಸೊ ಆ ರೀತಿಯಲ್ಲಿ ನೋಡೋದಾದರೆ ಅವರಿಗೆ ಕೆಲವು ಆಸ್ತಿಗಳಲ್ಲಿ ಹಕ್ಕನ್ನು ಪಡ್ಕೋಬೋದಾಗಿರುತ್ತೆ. ಅದು ಯಾವ ರೀತಿಯಲ್ಲಿ ಯಾವ ಆಸ್ತಿಗಳಲ್ಲಿ ಅಂತ ನೋಡೋದಾದರೆ, ತಂದೆಯ ಅಥವಾ ತಂದೆ ತಾಯಿಯ ಸ್ವಯಾರ್ಜಿತ ಆಸ್ತಿ ಹಕ್ಕು ಏನಿರ್ತದೆ ಅದರಲ್ಲಿ ಅವರು ಹಕ್ಕನ್ನು ಪಡ್ಕೋಬೋದಾಗಿರುತ್ತೆ. ಹಾಗೆಯೇ ತಂದೆಗೆ ಪಿತ್ರಾರ್ಜಿತ ಸ್ವತ್ತಿನಲ್ಲಿ ವಿಭಾಗವನ್ನು ಮಾಡಿದ ನಂತರದಲ್ಲಿ ಬರುವಂಥ ಭಾಗ ಏನಿರುತ್ತೆ ಅಂದರೆ, ಆ ತಂದೆಗೆ ಲೀಗಲ್ ಏರ್ಸ್ ಏನಿದೆ, ಕ್ಲಾಸ್ 1 ಲೀಗಲ್ ಏರ್ಸ್ ಏನಿರ್ತಾರೆ ಅವರಿಗೆ ವಿಭಾಗವನ್ನು ನೀಡಿದ ನಂತರದಲ್ಲಿ ಉಳಿಯುವ ಭಾಗ, ತಂದೆಗೆ ಏನೋ ಒಂದು ಭಾಗ ಬರುತ್ತಲ್ಲ ಆ ಒಂದು ಭಾಗ ಮತ್ತು ತಂದೆಯ ಸ್ವಯಾರ್ಜಿತ ಸ್ವತ್ತುಗಳು ಇವುಗಳೇನಿರ್ತದೆ ಇವುಗಳಲ್ಲಿ ಆ ಎರಡನೇ ಹೆಂಡತಿಯ ಮಕ್ಕಳು ಪಾಲನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದನ್ನು ಹೊರತುಪಡಿಸಿ ಸಂಪೂರ್ಣ ಪಿತ್ರಾರ್ಜಿತ ಸ್ವತ್ತು ಏನಿರ್ತದೆ ಅದರಲ್ಲಿ ಭಾಗವನ್ನು ಕೇಳಲಿಕ್ಕೆ ಯಾವುದೇ ಒಂದು ರೈಟ್ಸು ಇವರಿಗೆ ಇರೋದಿಲ್ಲ ಅನ್ನೋದು ಈ ಮೂಲಕ ಇಲ್ಲಿ ನೋಡುವಂತಹದ್ದಾಗಿದೆ. ಸೊ ಹಾಗಾಗಿ ಇಲ್ಲಿ ಕ್ಲಾಸ್ 1 ಲೀಗಲ್ ಏರ್ಸ್ ಮಾತ್ರ ಪಿತ್ರಾರ್ಜಿತ ಸ್ವತ್ತನ್ನು ಕ್ಲೈಮ್ ಮಾಡಲಿಕ್ಕೆ ಬರುತ್ತೆ, ಆದರೆ ಎರಡನೇ ಹೆಂಡತಿಯ ಮಕ್ಕಳು ಇಲ್ಲಿ ಕ್ಲೈಮ್ ಮಾಡಲಿಕ್ಕೆ ಬರೋದಿಲ್ಲ ಅನ್ನೋದು ಇಲ್ಲಿ ಪ್ರಮುಖವಾಗಿ ನೋಡುವಂಥ ಒಂದು ಪ್ರಮುಖ ಅಂಶ ಆಗಿದೆ. ಸೊ ಹಾಗಾಗಿ ಈ Supreme Court ಈ ಒಂದು ತೀರ್ಪಿನ ಮೂಲಕ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಇದೇ ರೀತಿಯಲ್ಲಿ ಅಂದರೆ Revana Siddappa and versus Mallikarjuna and others ಈ ಒಂದು ಪ್ರಕರಣ ಏನಿದೆ ಇದರಲ್ಲಿ ಹಲವಾರು ಪ್ರಕರಣಗಳನ್ನು ಕ್ಲಬ್ ಮಾಡಿ ಈ ಒಂದು ಮಹತ್ವದ ತೀರ್ಪನ್ನು ನೀಡಲಾಗಿದೆ. ಈ ಒಂದು ತೀರ್ಪಿನಲ್ಲಿ ಬಹಳಷ್ಟು ಹಿಸ್ಟಾರಿಕಲ್ ಜಡ್ಜ್ಮೆಂಟ್ಗಳನ್ನು ಕೂಡ ಕೋಟ್ ಮಾಡಲಾಗಿದೆ. ಸೊ ಹಾಗಾಗಿ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪೂರ್ತಿ ಜಡ್ಜ್ಮೆಂಟನ್ನು ಕೂಡ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಅಂಶವನ್ನು ನಾವು ಅಂದರೆ ಈ ಒಂದು Judgement ಮೂಲಕ ಅಂದರೆ ನೋಡೋದಾದರೆ Supreme Court ಕ್ಲಿಯರ್ ಕಟ್ಟಾಗಿ ಇದರಲ್ಲಿ ಫುಲ್ ಬೆಂಚ್ ನೀಡಿರುವಂಥದ್ದು ಮೊದಲನೇ ಹೆಂಡತಿ ಇದ್ದಾಗಲೇ ಎರಡನೇ ಮದುವೆ ಆಗಿದ್ದರೆ, ಅಂದರೆ ಕಾನೂನು ರೀತಿಯಲ್ಲಿ, ಅಂದರೆ ಸೆಕ್ಷನ್ 16 ಸಬ್ ಕ್ಲಾಸ್ 1 ಸಬ್ ಕ್ಲಾಸ್ 2ನ ಅಡಿಯಲ್ಲಿ ನಲ್ ಅಂಡ್ ವೈಡ್ ಆಗುವಂಥ ಮದುವೆಗಳು ಏನಿದೆ, ಅಂಥ ಮದುವೆ, ಅಂಥ ಹೆಂಡತಿಗೆ ಹುಟ್ಟುವಂಥ ಮಕ್ಕಳೇನಿರ್ತಾರೆ, ಅವರು ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವುದೇ ಒಂದು ಪಾಲನ್ನು ಕೇಳಲಿಕ್ಕೆ ಬರೋದಿಲ್ಲ ಅನ್ನೋದು ಈ ಒಂದು ಪ್ರಕರಣದಿಂದ ನಮಗೆ ಸಂಪೂರ್ಣವಾಗಿ ಸ್ಪಷ್ಟವಾಗಿ ತಿಳಿದು ಬರುವಂಥ ಅಂಶ ಆಗಿದೆ.